ನಮಸ್ತೆ, ಇದು ನಮ್ಮ ತೋಟದಲ್ಲಿರೋದು ಅಂಜೂರ ಗಿಡ. ನಾನು ಲಾಸ್ಟ್ ಒನ್ ಇಯರ್ ಬ್ಯಾಕ್ ಹಾಕಿದ್ದೆ. ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಹೇಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಕೆಲ್ ಆಲ್ಮೋಸ್ಟ್ ನಮ್ಮಂಥ ಹೊಸ ರೈತರು ಅಂಜೂರ ಗಿಡನ ಹಾಕ್ತಾರೆ, ಬಟ್ ಅಂಜೂರ ಗಿಡನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದು ಗೊತ್ತಿರಲ್ಲ. ಏನಂದರೆ, ನಾವು ಇದನ್ನು ಈ ರೀತಿ ಬರ್ತಾವಲ್ಲ, ಇವನ್ನ ಕಟ್ ಮಾಡಬೇಕು. ಕಟ್ ಮಾಡಿದರೆ ಏನಂದರೆ, ನಾವು ಸೈಡ್ ಸಕ್ಕರ್ಸ್ ಅಂತೀವಲ್ಲ, ಇನ್ನೂ ಬರ್ತವೆ, ಬೆಳೀತವೆ ಸೈಡಿಗೆ. ಇಲ್ಲ ಅಂದರೆ ನಿಮಗೇನಾಗತ್ತಂದರೆ, ಜಸ್ಟ್ ಒಂದು ಎರಡು ಕೋಲು ಅಲ್ಲೊಂದು ತೋರಿಸ್ತೀನಿ ನಿಮಗೆ, ಆ ರೀತಿ ಉದ್ದಕ್ಕೆ ಬೆಳೆಯುತ್ತೆ ಇದು. ಹೌದು ನೋಡಿ, ಹಿಂಗೆ ಬೆಳೆಯುತ್ತೆ. ನಾಳೆ ನೀವು ತೆಗಿಯೋಕ್ಕಾಗಲ್ಲ. ಇವು ಬಳ್ಳಾರಿ
ಅಂಜೂರ ಕಂಪಲ್ಸರಿ.
ಪ್ರೂನಿಂಗ್ ಮಾಡಬೇಕು, ಕಣ್ ಕಂಪಲ್ಸರಿ ಪ್ರೂನಿಂಗ್ ಮಾಡಿದರೆ ನಿಮಗೆ ಭಾಳಷ್ಟು ಸೈಡ್ಸ್ ಸಕ್ಕರ್ಸ್ ಬರ್ತವೆ. ಅದ್ರ ಜೊತೆಗೆ ನೀವು ಕಾಯಿಗಳು ಕೂಡ ಕಾಣ್ಬೋದು ನೋಡ್ರಿ. ಇಷ್ಟು ಸಣ್ಣ ಗಿಡದಲ್ಲಿ ನಾನು ಪ್ರೂನಿಂಗ್ ಮಾಡಿ ನಿಯರ್ಲಿ ಟೂ ಮಂತ್ ಆಯಿತು. ಆ್ಯಕ್ಚುಲಿ ಇನ್ನೂ ರೈತರು ಇನ್ನೂ ಕೆಳಗಡೆ ಮಾಡ್ತಾರೆ. ನಾನೇನಂದರೆ ಸ್ವಲ್ಪ ಅಡ್ಡಾಡೋಕ್ಕೆ ದಾರಿ ಇರಲಿ ಅಂತೇಳಿ ಒಂದು ಟೂ ಫೀಟು ಬಿಟ್ಟು ಕಟ್ ಮಾಡಿದ್ದೀನಿ. ಈ ಬಹಳಷ್ಟು ರೈತರು ಏನು ಮಾಡ್ತಾರೆ ಅಂದರೆ, ಇನ್ನೂ ಅರ್ಧ ಅರ್ಧ ಫೀಟು ಒಂದು ಫೀಟಲ್ಲಿ ಕಟ್ ಮಾಡ್ತಾರೆ ನೋಡಿ. ಈ ರೀತಿ ಕಾಯಿಗಳು ಶುರು ಆಗ್ತವೆ. ಅದೇ ನೋಡಿ, ನಾನಿದು ಒನ್ ಇಯರ್ ಬ್ಯಾಕ್ ಹಾಕಿರೋದು. ಇದಕ್ಕೆ ನಾನು ಪ್ರೂನಿಂಗ್ ಮಾಡಿಲ್ಲ, ಈ ರೀತಿ ಹೋಗುತ್ತೆ. ಮತ್ತು ಇದು ಕಾಯಿಗಳು ಕೂಡ ಜಲ್ದಿ ಬರ್ತವೆ. ಯಾವುದರಲ್ಲಿ? ಅಂಜೂರ ಗಿಡದಲ್ಲಿ. ಇಲ್ಲಾಂದರೆ ನಿಮಗೆ ಕಾಯಿ ಕೂಡ ಜಲ್ದಿ ಸೆಟ್ ಆಗಲ್ಲ. ಇಲ್ಲಿ ನೋಡಿ, ನೋಡ್ಬೋದು ನೀವು ಹತ್ರದಿಂದ ನೋಡಿ. ಹಾಗಾಗಿ ಅಂಜೂರ ಗಿಡ ಮನೆಯಲ್ಲಿ ನಾವೇನ ನಾವು ತೋಟದಲ್ಲಿ ಏನಾದರೂ ಹಾಕ್ಕೊಂಡಿದ್ರೆ ಆದಷ್ಟು ಐತಲ್ಲ ಪ್ರೂನಿಂಗ್ ಮಾಡಿ. ಪ್ರೂನಿಂಗ್ ಮಾಡಿಲ್ಲ ಅಂದರೆ ಎರಡೋ ಮೂರೋ ಕೋಲು ಹೋಗ್ತಿರ್ತಾವೆ ಅಷ್ಟೇ. ಜಸ್ಟ್ ಪ್ರೂನಿಂಗ್ ಮಾಡಿದರೆ ನಿಮಗೆ ಬೆನಿಫಿಟ್ಸ್ ಏನಂದರೆ, ನಾನಿನ್ನೂ ಮ್ಯಾಲ ಭಾಗದಲ್ಲಿ ಮಾಡಿದ್ದೀನಿ, ಇನ್ನೂ ಭಾಳಷ್ಟು ಸೈಡ್ಸ್ಗಳು ಬರ್ತವೆ. ನಾನಿನ್ನೂ ಕಟ್ ಮಾಡಿಲ್ಲ, ಜಾಸ್ತಿ ಕಟ್ ಮಾಡಿಲ್ಲ, ಅಂದರೆ ಜಾಸ್ತಿ ಚೂಟಿಲ್ಲ, ಸಾರಿ ಜಾಸ್ತಿ ಚೂಟಿಲ್ಲ. ಚೂಟಿದ್ರೆ ನೋಡಿ ಈ ರೀತಿ ಬರುತ್ತೆ. ನಾನಿದು ಕಟ್ ಮಾಡಿದ್ದು ಇಲ್ಲಿ ಜೊತೆಗೆ ಈ ರೀತಿ ಬಂದಿರೋದು. ಹಾಗಾಗಿ ಆದಷ್ಟು ಐತಲ್ಲ ಇದನ್ನು ಚಿವುಟ್ಬೇಕು. ಚಿವುಟಿಲ್ಲ ಅಂದರೆ ಹಾಗೆ ಜಾಸ್ತಿ ನಮಗೆ ಸಕ್ಕರ್ಸ್ಗಳು ಬರಲ್ಲ ಈ ರೀತಿ.
ಮತ್ತು ಈ ಬಹಳಷ್ಟು ಜಲ್ದಿ ಬರೋಂಥದ್ದು ಮತ್ತು ಹೂ ಬಿಡದೇ ಇರೋಂಥ ಗಿಡ ಅಂದರೆ ಅಂಜೂರ ಗಿಡ. ಅಂಜೂರ ಗಿಡದಲ್ಲಿ ಹೂ ಬಿಡಲ್ಲ, ಡೈರೆಕ್ಟ್ ಕಾಯಿ ಬಿಡುತ್ತೆ. ಮತ್ತು ಒಂದು ನಾಲ್ಕೈದು ತಿಂಗಳಲ್ಲಿ ನಿಮಗೆ ಕಾಯಿ ಶುರು ಆಗುತ್ತೆ ಸ್ಪೆಷಲಿ. ಮತ್ತು ಇದಕ್ಕೆ ಐತಲ್ಲ ಬಿಸಿಲು ಕಂಪಲ್ಸರಿ ಬಿಸಿಲು ಬೇಕು. ನಾವು ತೋಟದ ಮಧ್ಯೆ ಹಾಕ್ತೀವಿ ಅಂದರೆ ಕಾಯಿಗಳು ಬಿಡಲ್ಲ. ಆದಷ್ಟು ನಾನು ಬಾರ್ಡ್ರಲ್ಲಿ ಹಾಕಿದ್ದೀನಿ. ಅದು ಒಂದು ಮಾತ್ರ ಬಳ್ಳಾರಿ ಅಂದ್ರೆ ಬಿಸಿಲು, ಅದರಲ್ಲಿ ಬಳ್ಳಾರಿ ಅಂಜೂರ ಅಂದರೆ ಬಿಸಿಲು ಬೇಕೇ ಬೇಕು ಕಂಪಲ್ಸರಿ. ಹಾಗಾಗಿ ನೀವು ಆದಷ್ಟು ಬಾರ್ಡ್ರಲ್ಲಿ ಅಥವಾ ನಿಮಗೆ ಎಲ್ಲಿ ಬಿಸಿಲಿರುತ್ತಲ್ಲ ಅಂಥ ಜಾಗ ಜಾಗದಲ್ಲಿ ಹಾಕೊಳ್ಳಿ. ಈ ಅಂಜೂರದ್ಲಿಂದ ಏನು ಮಾಡ್ತಾರಂದರೆ ಡ್ರೈ ಅಂಜೂರ ತಯಾರಾಗುತ್ತಲ್ಲ, ಮ್ಯಾಕ್ಸಿಮಮ್ ನಮ್ಮ ಬಳ್ಳಾರಿ ಅಂಜೂರದಿಂದಾನೆ. Thank you.